Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಜೀವನದಲ್ಲಿ ಕೆಲವೊಮ್ಮೆ ನಾವು ತುಂಬ ತಾಳ್ಮೆಯನ್ನು ತಗೋಬೇಕಾಗುತ್ತೆ. ನಮ್ಮ ಸುತ್ತಮುತ್ತಲು ಎಷ್ಟೋ ಪ್ರಚೋದನೆಗಳು ನಡೀತಲೇ ಇರುತ್ತೆ. ನಾವು ಅದಕ್ಕೆಲ್ಲ ಕಿವಿ ಕೊಡಬಾರದು. ಕೆಲವ್ರು ಕಚ್ತಾರೆ, ಕೆಲವರು ಚುಚ್ತಾರೆ, ಕೆಲವರು ಗಾಯ ಮಾಡ್ತಾರೆ, ಕೆಲವರು ಅಡ್ಡಿ ಮಾಡ್ತಾರೆ, ಯೋಗ್ಯತೆ ಬಗ್ಗೆ ಪ್ರಶ್ನೆ ಮಾಡ್ತಾರೆ, ನಿಮ್ಮ ವ್ಯಕ್ತಿತ್ವದ ಬಗ್ಗೆ ಪ್ರಶ್ನೆ ಮಾಡ್ತಾರೆ. ನಿಮ್ಮಲ್ಲಿ ಎಷ್ಟೇ ಒಳ್ಳೆತನ ಇದ್ರೂ ಕೂಡ ಅವ್ರು ಹುಡುಕೋದು ಒಂದು ತಪ್ಪನ್ನು. ಎಲ್ಲರಲ್ಲೂ ತಪ್ಪಿರುತ್ತೆ ಬಿಡಿ, ಯಾವುದಾದ್ರೂ ಒಂದು ನಿರ್ಬಲ ಕ್ಷಣ, ದೌರ್ಬಲ್ಯ ಕ್ಷಣ, ದುರ್ಬಲ ಮನಸ್ಸು ಇರುತ್ತೆ, ಏನು ಮಾಡ್ಲಿಕ್ಕಾಗೋಲ್ಲ. ಎಲ್ಲರೂ ಪರಿಪೂರ್ಣವಾಗಿ ಭಗವಂತನ ಹಾಗೆ ಸೃಷ್ಟಿಯಾಗಲು ಸಾಧ್ಯವಿಲ್ಲ. ಭಗವಂತನ ಥರ ನಮಗಾಗೋಲ್ಲ. ನಮಗೆಲ್ಲರಲ್ಲೂ ಒಂದು ವೀಕ್ನೆಸ್ ಇರುತ್ತೆ. ಬಟ್ ವೀಕ್ನೆಸ್ಸೇ ನಮ್ಮ ಜೀವನವನ್ನ ತಿಂದಾಕ್ಬಾರ್ದು. ಕೆಲವರಿಗೆ ಏನೋ ಒಂದು ಕುಡಿತದ ಚಟ ತಗೊಳ್ಳಿ, ಬೆಳಿಗ್ಗೆಯಿಂದ ರಾತ್ರಿವರೆಗೂ ಕುಡಿತಾ ಬೇಗ ಸತ್ತೋಗ್ತಾರೆ. ಜೂಜಿನ ಚಟ, ಏನೋ ನಮ್ಮ ಘನ ಸರ್ಕಾರ ಈಗೇನೋ ಆನ್ಲೈನ್ ಬೆಟ್ಟಿಂಗ್ ಗೇಮ್ಸು ದುಡ್ಡಾಕಿ ಬೆಟ್ ಮಾಡೋದೆಲ್ಲ ಬ್ಯಾನು ಅನ್ನತಕ್ಕಂಥ ತರ್ತಿದ್ದಾರೆ. ಆಲ್ರೆಡಿ ಅದಕ್ಕೆ ವಿರೋಧಗಳು ಕೂಡ ಕಡಿಮೆ ಅಂದರೂ 40-45 ಸಾವಿರ ಕೋಟಿಯಷ್ಟು ದುಡ್ಡು ಕಳ್ಕೊತಿದ್ದೀವಿ ಅನ್ನತಕ್ಕಂಥದ್ದು. ಸರ್ಕಾರಕ್ಕೆ ಸಿಕ್ಕಿರೋದು ಒಂದು ಲೆಕ್ಕ, ಅದನ್ನು ಬಿಟ್ಟು ಮುಚ್ಚಿಟ್ಟು ಇನ್ನೊಂದು ಇನ್ನೊಂದು ಅನ್ನತಕ್ಕಂಥದ್ದು ಆ ರೀತಿ ಆಗ್ಬಿಟ್ಟಿದೆ. ಅವ್ರು ಆಲ್ರೆಡಿ 20,000ಕ್ಕೂ ಮೇಲ್ಪಟ್ಟು ಕೆಲಸಗಳು ಹೋಗ್ಬಿಡ್ತವೆ, ನಮ್ಮ ಆದಾಯಕ್ಕೆ ಒಂದು 20,000 ಕೋಟಿಗೆ ಕೊರತೆ ಬರುತ್ತೆ, ಹಾಗೆ ಹೇಗೆ ಹಾಗಂತೇಳಿ ಜನಸಾಮಾನ್ಯರನ್ನ ಪ್ರಚೋದನೆ ಮಾಡುವಂಥ ಈ ರೀತಿಯ ಜೂಜು. ಅದನ್ನ ಯಾರಾದರೂ ಪ್ರಚೋದನೆ ಮಾಡಿದ್ರು ಕೂಡ ಒಂದು 3 ವರ್ಷ ಇಲ್ಲ ನಾನ್ ಬೇಲಬಲ್ ವಾರೆಂಟು, ಇನ್ನೊಂದು ಜೈಲು ಅನ್ನತಕ್ಕಂಥದ್ದನ್ನ ಒಂದು ಅಮೆಂಡ್ಮೆಂಟ್ ತರ್ತಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಎಲ್ಲೋ ಮನುಷ್ಯ ಒಂದು ಜೂಜಿಗೆ ದಾಸ ಆಗ್ತಿದ್ದಾನೆ. ಬೆಳಿಗ್ಗೆಯಿಂದ ಸಂಜೆವರೆಗೂ ಆಡಿ ನೋಡ್ತಿರ್ತೀವಿ. ಎಲ್ಲೋ ಕೆಲಸ ಮಾಡ್ತಿದ್ರೆ ಸಂಸ್ಥೆಯ ದುಡ್ಡೆಲ್ಲ ತಗೊಂಡೋಗಿ ಬೆಟ್ಟಿಂಗ್ ಆಡ್ಬಿಟ್ಟಿರೋದು, ಜೂಜಾಡ್ಬಿಟ್ಟಿರೋದು, ಈ ರೀತಿಯ ಪ್ರಭಾವಗಳಲ್ಲಿ ದಾಸರಾಗಿ ಕುಳಿತು ಬಿಟ್ಟಿರ್ತಕ್ಕಂಥ ವ್ಯಕ್ತಿತ್ವಗಳು.
ಏನಾಗಬಹುದು ಯೋಚನೆ ಮಾಡಿ. ಅಂದ್ರೆ ಮನುಷ್ಯ ದಾಸ ಇಲ್ಲ, ಯಾವುದಾದ್ರೂ ಒಂದು ಪ್ರೀತಿಯ ಅಮಲು ಸಾಯಿಸೋವರೆಗೂ ಬಿಡೋಲ್ಲ. ಅದಕ್ಕೆ ನಮ್ಮ ಪುರಾಣಗಳು, ವೇದಗಳು, ಕೆಲವು ಕಥೆಗಳ ಮುಖೇನ ಬದುಕನ್ನು ನಾವು ಯಾವ ರೀತಿ ರೂಪಿಸ್ಕೋಬೇಕು, ನಾವು ಇಂಥ ಒಂದು ಆಮಿಷಗಳಿಗೆ ತಲೆ ಕೆಡಿಸ್ಕೋಬಾರ್ದು. ಉದ್ವೇಗಗಳಿಗೆ, ಉದ್ವಿಗ್ನಗಳಿಗೆ, ಕಾಮ, ಕ್ರೋಧ, ಮದ, ಮಾತ್ಸರ್ಯ, ಲೋಭ, ಮೋಹ ಇಂಥ ಪಾಶಗಳಿಗೆ, ಅರಿಷಡ್ ವರ್ಗಗಳಿಗೆ ನಾವು ದಾಸರಾಗದೆ ಬದುಕು ಹೇಗೆ ಕಟ್ಟಬೇಕು ಅಂತ ನಮ್ಮನ್ನು ತುಂಬ ತಿದ್ದಿರ್ತಕ್ಕಂಥದ್ದು, ತಿದ್ದುತ್ತಲೇ ಇರೋದು. ಮನುಷ್ಯ ಬದಲಾಗಬೇಕು ಮಕ್ಕಳೇ. ನಾವೇನು ತಿಂತಿದ್ದೇವೆ, ಏನು ಮಾತಾಡ್ತಿದ್ದೇವೆ, ನಮ್ಮ ಸುತ್ತಮುತ್ತಲು ನಮ್ಮನ್ನು ಬದುಕಲಿಕ್ಕೆ ಬಿಡೋಲ್ಲ. ಈ ಕಲಿಯುಗಕ್ಕೆ ಇರುವ ಒಂದು ದೊಡ್ಡ ಶಾಪ ಏನು ಗೊತ್ತಾ? ಯಾರೋ ಒಬ್ಬ ಹುಟ್ಕೋತಾನೆ, ಎಲ್ಲಿಂದಲೋ ಹುಟ್ಕೋತಾನೆ, ಹೇಗೋ ಹುಟ್ಕೋತಾನೆ, ಅವನು ನೆಮ್ಮದಿಯಾಗಿರಲು ನಮ್ಮನ್ನ ಬಿಡೋಲ್ಲ. ನಾವು ಏನ್ ಮಾಡಿದ್ರು ನಮ್ಮ ಎತ್ತರಕ್ಕಂತೂ ಬರ್ಲಿಕ್ಕಾಗೋಲ್ಲ. ನೆನ್ಪಿಟ್ಕೊಳ್ಳಿ, ನಿಮಗೆ ತುಂಬಾ ಶತ್ರುಗಳಿದ್ದಾರೆ ಅನ್ನತಕ್ಕಂಥದ್ದಾದರೆ, ತುಂಬಾ ಶತ್ರುಗಳು ಇರ್ಬೇಕಂತೆ. ಅದನ್ನು ಚಾಣಕ್ಯ ಹೇಳ್ತಾನೆ, ಯಾರಾದರೂ ಒಬ್ಬ ಶತ್ರು ನಮ್ಮ ಜೀವನದಲ್ಲಿ ಇರಬೇಕು ಅಂತ ಹೇಳ್ತಾನೆ. ಆಗಲೇ ನಾವು ಸ್ವಲ್ಪ ಎಚ್ಚರಿಕೆಯಿಂದ ಇರ್ತೇವೆ, ಏನ್ ನಡೆಯುತ್ತೆ ಅಂತ. ಆದ್ರೆ ಸಿಕ್ಕಾಪಟ್ಟೆ ಶತ್ರುಗಳಿದ್ದಾರೆ ಅಂದ್ರೆ ಅರ್ಥ ಏನು ಗೊತ್ತಾ? ನೀವು ತುಂಬಾ ಬೆಳೆದಿದ್ದೀರಿ, ತುಂಬಾ ಎತ್ತರಕ್ಕೆ ಹೋಗಿದ್ದೀರಿ ಅಂತ ಅರ್ಥ. ಸಹಿಸ್ಲಿಕ್ಕಾಗ್ತಿಲ್ಲ ಅವನಿಗೆ, ಅವನಿಗೆ ನಿಮ್ಮ ಬೆಳವಣಿಗೆ ಸಹಿಸ್ಲಿಕ್ಕಾಗೋದಿಲ್ಲ. He will try to damage you, he will try to harass you. ಅವನು ಬಂದಿರೋದೇ ಅದಕ್ಕೆ. He will try to harass you. This is that. ನೋಡಿ, ಇದು ಯಾವ ರೀತಿ ಹೇಳ್ತಾರೆ ಅಂದ್ರೆ, ಒಮ್ಮೆ ಒಂದು ಹದ್ದು ತನ್ನ ಪಾಡಿಗೆ ಹಾರಾಡ್ತಿದೆ. ಈ ಕಾಗೆ ಕಾವು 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 ಅನ್ನೋ ಕಾಗೆ, ಹದ್ದು ನೋಡಿ ವೆರಿ ರೇರು, ಬಟ್ ಅದರ ಸದ್ದು ಬೀಭತ್ಸವಾಗಿರುತ್ತೆ. ರಣ ಹದ್ದು ಅದು ಕೇಕೆ ಇಡ್ತು ಅಂದ್ರೆ ಎಷ್ಟೋ ಮೈಲಿಗಟ್ಟಲೆ ಕೇಳಿಸುತ್ತೆ. ಸಾಮಾನ್ಯವಾಗಿ ಯಾವಾಗಲೂ ಹಾಕ್ತಾ ಇರೋಲ್ಲ ಅದು, ಸುಮ್ಮನೆ ಸದ್ದು ಮಾಡೋಲ್ಲ. ಬೇಟೆಗಾರ, ಅದ್ಭುತ ಬೇಟೆಗಾರ. ಆದರೆ ಅದು ನೋಡಿ ಎಲ್ರ ಮೇಲೆ ಸುಮ್ಮನೆ ಬೇಟೆಗೂ ಹೋಗೋದಿಲ್ಲ. ಈ ಒಂದು ಕಾಗೆ ಒಮ್ಮೆ ಒಂದು ಹದ್ದು ಹಾರ್ತಿದೆ, ಜೋರಾಗಿ ಹರಿಸ್ತು, ಅದ್ರ ಪಕ್ಕದಲ್ಲಿ ಹೋಗ್ಬಿಟ್ಟು. ಈ ಹದ್ದು ಅದ್ರ ಕಡೆ ತಿರುಗಿ ಕೂಡ ನೋಡ್ಲಿಲ್ಲ. ಅಯ್ಯೋ ಬೊಗಳೋ ನಾಯಿಗೆ ನಾಗಲೋ ಕಾಳಾಗುತ್ತೆ, ನೀನು ಬೊಗಳ್ಕೊ ಹೋಗೋಳ, ಕಾವು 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 ಕಾಗೆ. ಕಾಗೆಗೆ ಒಂಥರ ಗರ್ವ, ನಾನು ಯಾರು ಗೊತ್ತಾ, ನನಗೆ ಸಾವಿಲ್ಲದ ಪಕ್ಷಿ, ನನಗೆ ಸಾವಿಲ್ಲದ ಪಕ್ಷಿ, ನಾನು ಹಾಗೆ ಹೀಗೆ ಅನ್ನತಕ್ಕಂಥ ಭಾವಾರ್ಥದಲ್ಲಿ ಈ ಹದ್ದಿನ ಮೇಲೆ ಹಾರು ಕುತ್ಕೊಂಡು ಕಚ್ಚಲಿಕ್ಕೆ ಶುರು ಮಾಡ್ತೀನಿ.
ಅದು ಭರ್ಜರಿ ಶಕ್ತಿ ಇರೋನು. ಇದಕ್ಕೆ ತಲೆನೇ ಕೆಡ್ಸ್ಕೊಳ್ಳಿಲ್ಲ, ಉಲ್ಟಾ ಮಾಡ್ಕೊಂಡು ಯುದ್ಧ ಮಾಡೋಕ್ಕೂ ಹೋಗ್ಲಿಲ್ಲ, ಕಿರಿಸ್ತಿದ್ರೆ ಯುದ್ಧ ಮಾಡೋಕ್ಕೂ ಹೋಗ್ಲಿಲ್ಲ, ಅರಿಸ್ತಿದ್ರೆ ಯುದ್ಧ ಮಾಡ್ಲಿಕ್ಕೂ ಹೋಗ್ಲಿಲ್ಲ. ಏನೇನೋ ಮಾಡ್ತಾನೆ ಮೇಲೆ ಕುತ್ಕೊಂಡು ಕಾವು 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 ಅಂತ ಸುಮ್ಮನೆ ಇದ್ದ. ಅವನೊಂದು ಕೆಲಸ ಮಾಡ್ದ, ಹಾಗೇ ಹಾರ್ಲಿಕ್ಕೆ ಮೇಲಕ್ಕೆ ಹೋದ. ಅವನ್ ಕಾಗೆಗೆ ಆ ಗರ್ವ, ಹೇ ಇವನ್ ನೋಡಿ ಇವನ್ ಸೈಲೆಂಟ್ ಆಗವನೇ, ಇವನು ಕಿವಿ ಹತ್ರ ಕಾವು ಕಾವು ಅಂತಾನೆ. ಆ ಹುಳ ಉಪ್ಪುಟೆಗಳು ಕೂತಿದ್ದೆ, ಅದನ್ನೆಲ್ಲ ಕುಕ್ಕಿ ಕೀಳುತ್ತೆ, ಅದಕ್ಕೂ ಗಾಯ ಮಾಡ್ತಾ. ಅದಕ್ಕಿಂತ ಗಾಯಗಳು ಎಷ್ಟೋ, ಅದಿಗೆ ಇಂಥ ನೋವುಗಳೆಷ್ಟೋ, ಇಂಥ ಅವಮಾನಗಳೆಷ್ಟೋ, ಇಂಥ ಸಮಸ್ಯೆಗಳು ಎಷ್ಟೋ ನೋಡ್ಬಿಟ್ಟಿದ್ದಾರೆ ತುಂಬಾ. ಅದು ಎಷ್ಟು ಶಕ್ತಿಶಾಲಿ ಅಂದ್ರೆ, ಒಂದು ವಯಸ್ಸಾದ ಕಾಲ್ಘಟ್ಟದಲ್ಲಿ ನೀವು ನಂಬೋಲ್ಲ, ರಣಹದ್ದುಗೆ ಕುಕ್ಕಿರುತ್ತಲ್ಲ ಆಹಾರ ತಿನ್ಲಿಕ್ಕೆ, ಅದು ಮೊಂಡಾಗ್ಬಿಡುತ್ತೆ, ಉಗುರುಗಳೆಲ್ಲ ಮೊಂಡಾಗ್ಬಿಡುತ್ತೆ, ಕಣ್ಣೆಲ್ಲ ಒಂಥರ ಪೊರೆ ಕಟ್ಟದಾಗ ಆಗುತ್ತೆ. ನೀವು ನಂಬೋಲ್ಲ, ಅದು ಎಷ್ಟು ದೂರ ಕಾರ್ ಹೋಗುತ್ತೆ ಅಂದ್ರೆ ಎಲ್ಲೋ ಒಂದು ದೂರದ ಬೆಟ್ಟ ಪ್ರದೇಶಕ್ಕೆ ಹೋಗುತ್ತೆ, ಯಾರಿಗೂ ಸಿಗಬಾರ್ದು ನಾನು ಅಂತ. ಬೇರೆಯವರಾದ್ರೆ ಸಾಯ್ಲಿಕ್ಕೆ ಅಲ್ಲ, ತಾನು ಹೋಗಿ ತನ್ನ ಕೈಯಿಂದಲೇ ಆ ಪೊರೆನ ಕೀಳುತ್ತೆ. ರಕ್ತ ಬರ್ತಿರುತ್ತೆ ಅದಕ್ಕೆ, ನೆನ್ಪಿಟ್ಕೊಳ್ಳಿ. ಪೊರೆ ಸರಿಯಾಗಿ ವಯಸ್ಸಾಗ್ಬಿಟ್ಟಿದಲ್ವ, ಕಾಣಿಸ್ತಿಲ್ಲ, ಕಿತ್ತಾಕುತ್ತೆ. ಕುಕ್ಕನ್ನ ಮೊಂಡಾಗ್ಬಿಟ್ಟಿದೆ ಈಗ. ಆ ಕುಕ್ಕಿನಿಂದಲೇ ಉಗುರುಗಳನ್ನ ಕಿತ್ತು ಬಿಸಾಕುತ್ತೆ. ಬೀಭತ್ಸ ನರಕ ಅದು. ಏನೂ ಇಲ್ಲ, ಮೆತ್ತಗಾಗ್ಬಿಟ್ಟಿದ್ದಾವೆ, ಅದೊಂಥರ ಆಗ್ಬಿಟ್ಟಿದ್ದಾವೆ ಅಷ್ಟು ವರ್ಷಗಳದ ರಣದ್ದು. ಈ ಕಟ್ಟ ಕಡೆದಾಗ ಏನ್ ಮಾಡುತ್ತೆ ಗೊತ್ತಾ? ತನ್ನ ಕುಕ್ಕನ್ನ ಬಂಡೆಗಳಿಗೆ ಇರಿಕಿ ಒಡೆದು ಸಿಕ್ಕಾಕ್ಸಿ ಎಳೆಯುತ್ತೆ. ನಮ್ಮ ಮೂಗನ್ ಸಿಕ್ಕಾಕ್ಸಿ ಎಳೆದಾಗೆ, ನಮ್ಮ ಹಲ್ಲುಗಳನ್ನ ಸಿಕ್ಕಾಕ್ಸಿ ಕಿತ್ತಾಕದಾಗೆ. ಎಷ್ಟು ಕಷ್ಟಪಡುತ್ತಂದ್ರೆ ಸುಮಾರು ಒಂದು 15-20 ದಿನ ಕಷ್ಟಪಟ್ಟು ಆ ಕುಕ್ಕನ್ ಕೂಡ ಕಿತ್ತು ಬಿಸಾಕ್ಬಿಡುತ್ತೆ. ಇನ್ನಷ್ಟೇ, ಉಗುರುಗಳಿಲ್ಲ, ಕಣ್ಣೀಗ ಮುಚ್ಕೋಬಿಟ್ಟಿದೆ ಗಾಯಕ್ಕೆ, ಕೊಕ್ಕು ಅದೂ ಇಲ್ಲ, ಇನ್ ಬಾಯಿ ತೆಗಿಲಿಕ್ಕೂ ಆಗೋಲ್ಲ. ಬೇರೆಯವರಾದ್ರೆ ಸತ್ತೋಗ್ತಾರೆ. ಹೆಚ್ಚು ಕಡಿಮೆ ಒಂದು 2 ತಿಂಗಳು ರಣಹದ್ದು ಹಂಗೆ ಇರುತ್ತೆ. ಅಲ್ಲೊಂದು ದೈವಿಕ ಪ್ರಜ್ಞೆ ನಡೆಯುತ್ತೆ, ನೀವು ನಂಬಲ್ಲ ಮಕ್ಕಳೇ. ಹೊಸ ಉಗುರುಗಳು ಬರುತ್ತೆ. ಆ ಪೊರೆ ಕಿತ್ತಿತ್ತಲ್ವಾ, ಅದು ಬಿದ್ದೋಗಿ ಕಣ್ಣುಗಳು ಶುಭ್ರವಾಗಿ ಕಾಣಿಸ್ಲಿಕ್ಕೆ ಗಾಯ ಎಲ್ಲ ಮಾಸಿ ಆಗುತ್ತೆ, ಹೊಸದೊಂದು ಕೊಕ್ಕು ಬರುತ್ತೆ.
ಆ ಪುಕ್ಕುಗಳೆಲ್ಲ ಕಿತ್ತು ಬಿಸಾಕ್ಬಿಟ್ಟಿರುತ್ತೆ, ತನ್ನ ರೆಕ್ಕೆಗಳನ್ನೆಲ್ಲ ಕಿತ್ತು ಬಿಸಾಕ್ಬಿಟ್ಟಿರುತ್ತೆ, ಎಲ್ಲ ಒಂಥರ ಆಗ್ಬಿಟ್ಟಿರುತ್ತೆ. ನಮಗೆಲ್ಲ ಕೈಗಳೆಲ್ಲ ಸುಕ್ಕಟ್ಟಿಂಗ್ ಆಗಿರುತ್ತಲ್ಲ, ಆ ಥರ ಕಿತ್ತು ಬಿಸಾಕಿರುತ್ತೆ. ಅವುಗಳೆಲ್ಲ ಹೊಸ ರೆಕ್ಕೆಗಳು ಉಟ್ಕೊಂತವೆ, ಹೊಸ ಪುಕ್ಕಗಳು ಉಟ್ಕೋತವೆ. ಮುಖ್ಯವಾಗಿ ಪುಕ್ಕ ಅದಿಲ್ಲದೆ ಆರ್ಲಿಕ್ಕಾಗಲ್ಲ ಅದು. ಒಂದು ಬಾರಿ ಈ 2-2.5 ತಿಂಗಳು ಊಟ ಇಲ್ಲ, ಏನೂ ಇಲ್ಲ, ಹೋಗ್ತಾನೆ ನೋಡಿ, ಯಾರು ಇರಲ್ಲ. ರಣ ಅಂತೂ ಒಬ್ಬನೇ ತನ್ನ ನೋವನ್ನು ತಾನೇ ತಿನ್ಕೊಂಡು ತಾನೇ ಒದ್ದಾಡ್ಕೊಂಡೆ, I will be back, I am back, I am the winner. ಅವನಿಗೆ ಅಷ್ಟೇ ಗೊತ್ತಿರೋದು, ನಾನು ಗೆಲ್ತೀನಿ. ಇದು ಎಷ್ಟು ದಿನ ಕಣೋ ಇದು? 2 ತಿಂಗಳು, 3 ತಿಂಗಳು ಆಗ್ಲಿ, 4 ತಿಂಗಳು ಅಂತಾನೆ, 6 ತಿಂಗಳಾಗ್ಲಿ, ಊಟ ಇಲ್ಲ, ನೀರಿಲ್ಲ, ಈ ಸರ್ವೈವ್ಸ್. ಹೊಸ ಪುಕ್ಕುಗಳು, ಹೊಸ ಕೊಕ್ಕು ಎಲ್ಲ ಬಂದ ಮೇಲೆ ಒಂದು ಬಾರಿ ಜಿಗಿತನ್ ನೋಡಿ, ಮತ್ತೆ ಯೌವನಕ್ಕೆ ಬಂದಿರೋ ರಣ ಹತ್ತು. ಇಂಥದ್ದನ್ನ ಸಾವಿರಾರು ಗಾಯಗಳನ್ನ ನೋಡಿದಾನ ಅವನು, ಸುಮ್ಮನೆ ಅಲ್ಲ ಅವನು. ಒಂದು 40-50 kg ಮನುಷ್ಯನನ್ನು ಕೂಡ ಎತ್ತಾಕೊಂಡು ಹೋಗ್ಬಿಡ್ತಾನೆ ಅವನು, ಅಷ್ಟು ಶಕ್ತಿಶಾಲಿ ಅವನ ಭುಜಗಳಲ್ಲಿ, ಖಂಡಗಳಲ್ಲಿ. ಅಂತವನ ಮೇಲೆ ಕೊಕ್ಕು, ಇವನು ಕಾಗೆ ಕುತ್ಕೊಂಡು ಕೊಕ್ಕು ಕಾ ಕಾ ಅಂತ ಕಚ್ತಿದ್ರೆ ಹೋಗ ಏನು ಮಾಡಲ್ಲ ಅವನು. He just flies, ಹಾರ್ತಾ ಬರ್ತಾನೆ. ಕಾಗೆ ಅಮಲು, ಹೇ ಇವನ್ ಸುಮ್ಮನೆ ಅವನೇ, ಇವನ್ ಕೈಲಿ ಏನೂ ಆಗೋಲ್ಲ, ಇವನ್ ಬಿದ್ದೋಗ್ಬಿಡ್ತಾನೆ ಇವನು ನನ್ನ ದಾಳಿಗೆ ಅಂತ. ಇವನ್ ತಿರುಗಿಸ್ ಒಂದೇ ಒಂದು ಏಟು ಹೊಡೆದ ಅಂದ್ರೆ ಅವ್ನು ಸತ್ತೋಗ್ಬಿಡ್ತಾನೆ, ಏನು ಮಾಡಲ್ಲ. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ರಣದಿಂದ ಕಲಿಬೇಕು ನಾವು. ಹಾರ್ತಾ ಹಾರ್ತಾ ಎತ್ತರಕ್ಕೆ ಹಾರ್ಲಿಕ್ಕೆ ಶುರುವಾಗುತ್ತೆ. ಅದಕ್ಕೆ ಅರ್ಥ ಆಗೋಷ್ಟರಲ್ಲಿ ಕಾಗೆಗೆ ಎಷ್ಟು ಎತ್ತರಕ್ಕೆ ಹಾರಿರುತ್ತೆ ಅಂದ್ರೆ, ಒಂದು ಸ್ಟೇಜ್ ಬರುತ್ತೆ ಉಸಿರಾಡ್ಲಿಕ್ಕೆ ಆಕ್ಸಿಜನ್ ಇಲ್ಲ, ಬಟ್ ರಣದ್ದು ಉಸಿರಾಡಬಲ್ಲದು. ಅಷ್ಟು ಎತ್ತರಕ್ಕೆ ತಲೆ ಸುತ್ತಲಿಕ್ಕೆ ಶುರು ಆಗುತ್ತೆ ಕಾಗೆಗೆ. ನಿನ್ ಸವಾಸ ಬೇಡಪ್ಪ, ನಿನ್ನ ಜೊತೆ ಯುದ್ಧನೂ ಬೇಡಪ್ಪ, ನನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ ಅಂತ ಹದ್ದಿನ ಮೇಲಿಂದ ಜಿಗಿದು ತಪ್ಪಿಸ್ಕೊಂಡು ಕೆಳಗಡೆ ಬರುತ್ತೆ. ಅದ್ರ ಕಡೆ ತಿರುಗ್ ಕೂಡ ನೋಡಲ್ಲ, ಅದಿನ್ನೂ ಮೇಲಕ್ಕೆ ಹೋಗುತ್ತೆ. ಹೋಗಲ್ಲೋ ನಿನ್ನಂತವನ್ ಎಷ್ಟು ಜನ ನೋಡಿದ್ದೀನಿ ಅನ್ನತ್ತೆ. ಅಷ್ಟೇ ಕಾಗೆ ಕೆಳಗಡೆ ಬಂದು ಹೋಯ್ತು. ನಮ್ಮ ಜೀವನದಲ್ಲಿ ಈ ಥರ ಕುಕ್ಕಲಿಕ್ಕೆ, ಚುಚ್ಚಲಿಕ್ಕೆ, ಗಾಯ ಮಾಡ್ಲಿಕ್ಕೇನೆ ಅಂತ ಕಾಯ್ತಿರ್ತಾರೆ ಮಕ್ಕಳು, ಕಾಯ್ತಿರ್ತಾರೆ ಅವ್ರು ಸದಾ ಹಾಗೆಯೇ. ನಿನ್ ಯೋಗ್ಯತೆನಲ್ಲೋ ಇವನ, ಅರೇ ಇವಳು ನೋಡಿ. ಮೊನ್ನೆ ಕೂಡ ಒಂದು ತಾಯಿ ಜೀವ, ನರ್ಸಮ್ಮ, ಏನು ಮಾಡ್ತಿದ್ಯಾ ಪುಟ್ಟಿ ನೀನು, ಜ್ಯೋತಿ ಪುಟ್ಟ, ಕತ್ಲು ತಂದು ಇಟ್ಕೊಂಡಿದ್ಯಾ ಬದುಕನ್ನ, ನಿನ್ ಶಕ್ತಿ ಗೊತ್ತಿದ್ಯಾ, ನಿನ್ ಸಾಮರ್ಥ್ಯ ಗೊತ್ತಿದ್ಯಾ? If you start a day care, ನಿನ್ನ ಸರ್ವಿಸ್ಗೆ ಅಲ್ಲಿ ಆಸ್ಪತ್ರೆನಲ್ಲಿ ಎಂತೆಂಥವ್ರೇ ಹಿಂಗೆ ಕೈ ಎತ್ತಿ ಮುಗ್ದಿದ್ದಾರೆ. ಒಂದು 10 ಜನ ನರ್ಸ್ಗಳನ್ನೇ ಸೇರಿಕೊಂಡು ಒಂದು ಹೋಮ್ ಕೇರ್, ಎಷ್ಟು ಅದ್ಭುತವಾಗಿ ಒಂದು ಸಂಸ್ಥೆ ಕಟ್ಬೋದು ಗೊತ್ತಾ? ಅಂತ ಜಾತಕ ಎಲ್ಲೋ ಕೂತ್ಬಿಟ್ಟಿದ್ದಿ ಪುಟ್ಟ ನೀನು ಅಂದ್ರೆ ಹೌದಲ್ವಾ ಅಂತಿದೆ ಮಗು. ಹೋಗು ಫಸ್ಟು ರಿಜಿಸ್ಟರ್ ಮಾಡ್ಕೊಂಡು ಕನ್ಸಲ್ಟೆನ್ಸಿ. ಅವ್ರು ಚುಚ್ಚಿದ್ರು, ಇವ್ರು ಚುಚ್ಚಿದ್ರು, इन्होंने कर दिया, वो कर दिए, ये हमें पीछे खंजर लगा दिया, दिल को लगा दिया. अरे यार लोग ऐसे ही है, लोग ऐसे ही है। जब तक आप इस धरती पे हैं तब तक आपको पीछे से खंजर लगाते, कुछ लोग आगे से भी लगाते। ಆ ಮಗು ಹೇಳಿದ್ದದೆ, ಪುಣೆಯಿಂದ ಬಂದಿದೆ ಪುಟಾಣಿ ಮಗು. ಕ್ಯಾ ಕರ್ ರಹಿ ಹೈ ಬೇಟಾ, ತುಮಾರ ತಾಕತ್ ಕೋ ಇಸ್ತೆಮಾಲ್ ನೈ ಕರ್ ರಹೆ ಹೋ. ನಿನ್ನ ಬಲವನ್ನ ನಿನ್ನ ಶಕ್ತಿಯನ್ನ ಉಪಯೋಗಿಸ್ಕೊತಾನೆ ಇಲ್ಲ, ಬರೀ ಇಷ್ಟೇ ಸಾಕು, ನನ್ನ ಬದುಕು ಇಷ್ಟೇ, ಒಂದು 20,000, ಒಂದು 30,000, ಕಡಿಮೆ ಅಂದ್ರೂ ಒಂದು 200 ಜನ ಕೆಲಸ ಕೊಡೋ ತಾಕತ್ತಿನ ಜಾತಕ. ಶಕ್ತಿನೇ ಅರ್ಥ ಮಾಡ್ಕೊಳ್ದೆ ವೇಸ್ಟ್ ಮಾಡ್ಕೊಂಡು 40 ಆದ್ಮೇಲೆ ಓಡ್ ಬಂದಿದ್ದಿ ಬೆದ್ದು ನನ್ನ ಮಗು ಓಡೋ ನೀನು. ನಮ್ಮ ಜೀವನದಲ್ಲಿ ಈ ಥರ ಆಗುತ್ತೆ ಮಕ್ಕಳೇ. ನಮ್ಮನ್ನ ಅಟ್ಟಿಸ್ಕೊಂಡು ಬೆಂಬತ್ತಿಕೊಂಡು ತುಂಬ ಜನ ಈ ರೀತಿ ನಮ್ಮಲ್ಲಿ ಆ ಶಕ್ತಿ ಇರುತ್ತೆ, ಇದೆ, ಎಲ್ಲರಿಗೂ ಇದೆ, ಎಲ್ಲರಿಗೂ ಇದೆ, ಎಲ್ಲರಿಗೂ ಇದೆ. ನಾವು ಆ ಶಕ್ತಿಯ ಮೇಲೆ ಪೂರ್ಣವಾದಂಥ ಒಂದು ಏಕಾಗ್ರತೆ ಇಟ್ಕೋಬೇಕು. ನನ್ನ ಶಕ್ತಿ ಏನು, ನನ್ನ ಬಲವೇನು, ನಾನೇನು ಮಾಡಬಲ್ಲೆ ಅಂತ. ಇಲ್ಲಾಂದ್ರೆ ಈ ಕಾಗೆ ಥರ ಚುಚ್ಚಕ್ ಬರ್ತಾರೆ, ಕೇರ್ ಮಾಡಬೇಡಿ. ನೋಡಿ, ಆ ಹದ್ದು ಅವ್ರ ಜೊತೆ ಯುದ್ಧ ಮಾಡಕ್ ಹೋಗಲ್ಲ, ಅವನ ಜೊತೆ ಬೈಯೋಕ್ಕೂ ಹೋಗಲ್ಲ, ತೆಗಳಕ್ಕೂ ಹೋಗಲ್ಲ, ಎದುರಿಸ್ಲಿಕ್ಕೂ ಹೋಗಲ್ಲ. ಹೋಗ ನೀನು ತನ್ನ ಪಾಡಿಕೆಯೇ ಎತ್ತರಕ್ಕೆ ಹಾರ್ತಾ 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 ನೋಡಿ ನಮ್ಮ ಶತ್ರುಗಳು ಬಿದ್ದೋದ್ರು. ಕಾಗೆ ಓಡೋಗ್ಬಿಟ್ಟ. ಅಯ್ಯಪ್ಪ ನಂಗೆ ತಲೆ ಸುತ್ತ ಐತೆ, ಅಯ್ಯಪ್ಪ ನಂಗೆ ತಲೆ ಸುತ್ತ, ಅಷ್ಟೇ. ಅವನು ನಮ್ಮ ಸಮನಲ್ಲ, ಯಾರೂ ನಿಮ್ಮ ಸಮನಲ್ಲ. ನೆನಪಿಟ್ಕೊಳ್ಳಿ, ನೀವೊಬ್ಬ ರಣಹದ್ದು, ನೀವೊಬ್ಬ ಅದ್ಭುತ ಬೇಟೆಗಾರ. ನೀವು ಇಂಥದ್ದು ನಡೀತಲೇ ಇರುತ್ತೆ, ಗಂಡನ ಮೂಲಕ, ಹೆಂಡತಿ ಮೂಲಕ, ಮಗಳ ಮೂಲಕ, ಮಗನ ಮೂಲಕ. ನಮ್ಗೆ ನೋವು ಕೊಡೋರೇ ಹತ್ರ ಇರೋರು. ನಮ್ಮಪ್ಪ ಇದ್ದಾನೆ ನೋಡು, ಎಂಥ ಯೋಗ್ಯತೆ, ಒಂದು ಬೈಕ್ ಕೊಡ್ಸಿಲ್ಲ, ಫಾರಿನ್ ಒಂದು ಎಜುಕೇಶನ್ ಕಳಿಸಿಲ್ಲ, ನೋಡು ಅವ್ರು ಈ ಕಾರ್ ಇಟ್ಟವ್ರು, ನಿನ್ನ ಯೋಗ್ಯತೆ ನೋಡು ಅಂತಾರೆ. ನನ್ನ ಯೋಗ್ಯತೆಯಲ್ಲಿ ನಾನು ಕೆಟ್ಟಿಲ್ಲ, ಹಾಳು ಮಾಡಿಲ್ಲ, ಹಾಳು ಬುದ್ಧಿ ನನಗಿಲ್ಲ, ಸಾಕು ಸಾಕು ಮಕ್ಕಳೇ, ಅದಕ್ಕೆ ಮೀರಿದ್ ಬೇಕಿಲ್ಲ. ಯಾರೋ ನನ್ನ ಫ್ರೆಂಡು ಇರ್ಲಿ ಬಿಡಿ, ಮರಳಿ ಪ್ರಯತ್ನವ ಮಾಡು. ನಾನೇನ್ ಮಾಡಬೇಕು, ನನ್ನ ಶಕ್ತಿ ಏನು, ನನ್ನ ಬಲವೇನು. ಒಂದು ಸಲಿ ನಿಮ್ಮ ಉತ್ಸಾಹವನ್ನೆಲ್ಲ ಹಾಕೊಂಡು ಆ ಮೇಲಕ್ಕೆ ರಣಹದ್ದು ಹಾರುತ್ತಲ್ವಾ, ಆ ರೀತಿ ಹಾರುವಂತ ಪ್ರಯತ್ನ ಮಾಡಿ ನೋಡಿ. ನಿಮ್ಮನ್ನು ತಡೆಯುವ ವ್ಯಕ್ತಿ ಇಲ್ಲ.
ನಿಮ್ಮನ್ನು ತಡೆಯುವ ವ್ಯಕ್ತಿ ಇಲ್ಲ ಮಕ್ಕಳೇ. ಅಭೇದ್ಯ ನೀವು. ಅಷ್ಟು ಶಕ್ತಿ ನಿಮ್ಮದು, ಅನಂತ ಶಕ್ತಿ ನಿಮ್ಮದು. ಇದು ನಡೆಯುತ್ತೆ. ಗಾಯ ಮಾಡ್ತಾರೆ, ಚುಚ್ಚುತ್ತಾರೆ, ಆಡ್ಕೋತಾರೆ, ಕೇವಲ ಮಾಡ್ತಾರೆ. ಹೌದು, ಆಗ್ಬಿಟ್ಟಿದೆ ಒಂದು ತಪ್ಪು, ಒಂದೇನೋ ವ್ಯವಹಾರ, ಬೇರೆ ಏನ್ ಮಾಡೋಣ, ಬೇರೆ ಇನ್ನೇನಿದೆ ಹುಡ್ಕೋಣ. ದೇವರು ಒಂದು ಬಾಗಿಲು ಮುಚ್ಚಿದ್ರೆ 10 ಬಾಗಿಲು ತೆಗೆದಿರ್ತಾನೆ ಮಕ್ಕಳೇ, ತೆಗೆದಿರ್ತಾನೆ. You just need to focus. You just need to focus. ಅದು ನಮ್ಮನ್ನ ಹೆಂಗೆ ಅಯ್ಯೋ ಹಿಂಗಂದ್ರು, ಅಯ್ಯೋ ಈಗಂದ್ಬಿಟ್ರು, ಆ ಆಲೋಚನೆಯನ್ನೇ ಬಿಟ್ಟು ಬಿಡಿ. ನಾನು ಮರಳಿ ಗೆಲ್ಲುವೆ, ಇದೆಲ್ಲ ಬರುತ್ತೆ. ಮನುಷ್ಯ ಅಂದ್ಮೇಲೆ ಸಹಜ, ನೆಗಡಿ ಸಹಜ. ಈ ಥರದ ಕುಕ್ಕೋರು, ಚುಚ್ಚೋರು, ಅವಹೇಳನ ಮಾಡೋರು, ಅವಮಾನ ಮಾಡೋರು, ಅಪವಾದ ಮಾಡೋರು ಸಹಜ. ಎಲ್ಲ ತೆಗೆದು ಮುಂದಕ್ಕೆ ನಿಲ್ಲಬೇಕು. ರಣಹದ್ದಿನಂತೆ ನೀವು ಜೀವನ ನಡೆಸಬೇಕು. ಇನ್ಮೇಲೆ ಇಂಥ ಈ ಕಾವು ಕಾವು ಅನ್ನೋ ಕಾಗೆಗಳ ಸದ್ದಿಗೆ ನೀವು ಕಿವಿ ಕೊಡಬೇಡಿ. ನಿಮ್ಮ ಧೈರ್ಯ ಶಕ್ತಿಯನ್ನು ಅಧೈರ್ಯವನ್ನಾಗಿ ಪರಿವರ್ತಿಸ್ಕೋಬೇಡಿ. ನಿಮ್ಮ ಶಕ್ತಿ ಏನು ಅಂತ ಅರ್ಥ ಮಾಡಿಕೊಂಡು ಮುಂದಕ್ಕೆ ಹೆಜ್ಜೆ ಹಾಕಿ ಗೆಲುವೆಲ್ಲ ನಿಮ್ಮದಾಗಲಿ ಅಂತ ಕೇಳ್ಕೊಳ್ತಿದ್ದೇನೆ. ಮಾತೃದೇವೋ ಭವ. Namaami Shankara. ಕಟಕ ರಾಶಿಗೆ ಯಾವಾಗಲೂ ಕುಟುಕ್ತಲೇ ಇರುತ್ತೆ ಜೀವನ. ಒಂದ ಸಂಗಾತಿ ಇಲ್ಲ ಮಕ್ಕಳು. ಹಾಗೆ ಮೀನುರಾಶಿಯವರಿಗೆ ಒಂದು ತಂದೆ ಇಲ್ಲ ತಾಯಿ, ಇವರಿಂದ ದೂರ ಇರ್ತೀರಿ, ಇಲ್ಲ ಹತ್ರಕ್ಕೆ ಹೋದಷ್ಟು ನೋವು ತಿಂತೀರಿ. ಅನುರಾಧ ನಕ್ಷತ್ರಕ್ಕೆ ಯಾವಾಗಲೂ ಅನುರಾಧ ದೋಷವೇ. ಯಾಕೋ ಜ್ಯೇಷ್ಠ ನಕ್ಷತ್ರದವ್ರಿಗೆ ಮದುವೆ ವಿಚಾರದಲ್ಲಿ ಅಲ್ಲೊಂದು ಯುದ್ಧವೇ. ಇನ್ನು ಕನ್ಯಾ ರಾಶಿ ಕೇಳಲೇಬೇಡಿ, ಕಣ್ಣೀರು ತಪ್ಪಿದ್ದಲ್ಲ. ಯಾಕೆ ಇಷ್ಟೆಲ್ಲ ಕನ್ಫ್ಯೂಷನ್ ತಿಳ್ಕೋಬೇಕಾ? ಫೋನಿನ ಮುಖಾಂತರವೇ ನಿಮ್ಮ ಸಮಸ್ಯೆಗಳಿಗೆ ನಾವು ನಿಮ್ಮ ಜೊತೆ ಇದ್ದು ಪರಿಹಾರ ಕೊಡ್ತೇನೆ. ನಾನು ನಿಮ್ಮ ಪ್ರೀತಿಯ ರವಿಶಂಕರ್ ಗುರೂಜಿ. ಈ ಕೆಳಗಿನ ಫೋನ್ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಪ್ರಶ್ನೆಗೊಂದು ಉತ್ತರ ಪಡೆಯಿರಿ. Namaami Shankara.